ಆ ಮನೆಯೊಳಗೆ ಅಂದು 8 ಮಂದಿ ಭೀಕರವಾಗಿ ಕೊಲೆಯಾಗಿದ್ದರು. ಕೊಲೆ ಮಾಡಿದವರು ಯಾರೆಂದು ತನಿಖೆ ನಡೆಸಲು ಹೋದ ಪೊಲೀಸರಿಗೆ ಕೊನೆಗೂ ಕೊಲೆಗಾರ ಸಿಗಲೇ ಇಲ್ಲ. ಆ ಕೊಲೆಗಾರ ಅಷ್ಟು ಚಾಕಚಕ್ಯತೆಯಿಂದ ಅವರೆಲ್ಲರನ್ನು ಒಬ್ಬೊಬ್ಬರಾಗಿ ಕೊಂದು ಹಾಕಿ ಪರಾರಿಯಾಗಿದ್ದ. ಆತ ಎಷ್ಟು ಭೀಕರವಾಗಿ ಕೊಂದಿದ್ದನೆಂದರೆ ಕೊಡಲಿಯೊಂದರಿಂದ ಆ ಮನೆಯವರನ್ನೆಲ್ಲ ಕೊಚ್ಚಿ ಹಾಕಲಾಗಿತ್ತು. ಅವರ ಗುರುತೇ ಸಿಗದಷ್ಟು ಆತ ಬರ್ಬರವಾಗಿ ಹತ್ಯೆಗೈದಿದ್ದ. ಸ್ನೇಹಿತರೆ, ಈ ಘಟನೆ ನಡೆದಿದ್ದು 111 ವರ್ಷಗಳ ಹಿಂದೆ ಅಮೆರಿಕದ ವಿಲ್ಲಿಸ್ಕಾ ಎಂಬ ಪಟ್ಟಣದಲ್ಲಿ. 1912ನೇ ಇಸವಿಯ ಆ ದಿನ ಇಡೀ ವಿಲ್ಲಿಸ್ಕಾ ಪಟ್ಟಣವೇ ಬೆಚ್ಚಿ ಬಿದ್ದಿತ್ತು. ಆ ಮನೆಯಲ್ಲಿ ಇಬ್ಬರು ದೊಡ್ಡವರು, 6 ಮಕ್ಕಳು ಸೇರಿ ಒಟ್ಟು 8 ಜನರನ್ನು ಆ ಹಂತಕ ಕೊಂದು ಪರಾರಿಯಾಗಿದ್ದ. ಈ ಘಟನೆಯ ಸಂಪೂರ್ಣ ವಿವರ ನೋಡ ಹೋದರೆ, ವಿಲ್ಲಿಸ್ಕಾ ಪಟ್ಟಣದಲ್ಲಿ ಜೋಸಾಯ್ ಮತ್ತು ಸಾರಾ ಮೋರ್ ದಂಪತಿಯ ಕುಟುಂಬವು ವಾಸವಾಗಿತ್ತು. ಅವರ ಮಕ್ಕಳಾದ 11 ವರ್ಷದ ಹರ್ಮನ್, 10 ವರ್ಷದ ಮೇರಿ, 7 ವರ್ಷದ ಆರ್ಥರ್, 5 ವರ್ಷದ ಪೌಲ್, ಒಟ್ಟು 4 ಜನ ಅವರಿಗೆ ಮಕ್ಕಳಿದ್ದರು. ದಂಪತಿಗಳಿಬ್ಬರು 40ರ ಆಸುಪಾಸಿನವರಾಗಿದ್ದರು. ಆ ಊರಿನಲ್ಲಿಯೇ ಅವರಿಗೊಂದು ವಿಶೇಷ ಮರ್ಯಾದೆ ಇತ್ತು. 1912ರ ಜೂನ್ 10ನೇ ತಾರೀಕಿನಂದು ಜೋಸಾಯ್ ಮತ್ತು ಸಾರಾ ಮೋರ್ ದಂಪತಿಯ ಪುತ್ರಿ ತನ್ನ ಇಬ್ಬರು ಸ್ನೇಹಿತೆಯರಾದ 8 ವರ್ಷದ ಇನಾ ಮತ್ತು 12 ವರ್ಷದ ಲೀನಾ ಸ್ಟಿಲಿಂಜರ್ಳನ್ನು ಮನೆಗೆ ಕರೆದಿದ್ದಳು. ದಿನವಿಡೀ ಮನೆಯಲ್ಲಿ ಒಟ್ಟಿಗೆ ಇದ್ದ ಅವರಿಗೆ ಸಂಜೆ ಚರ್ಚ್ನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಿತ್ತು. ಪ್ರೆಸ್ಬಿಟೇರಿಯನ್ ಚರ್ಚ್ನಲ್ಲಿ ಮಕ್ಕಳ ದಿನದ ಕಾರ್ಯಕ್ರಮವಿತ್ತು. ಈ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾದವರು ಸಾರಾ ಮೋರ್ ಅವರೇ ಆಗಿದ್ದರು. ಅವರೇ ಸಂಪೂರ್ಣ ಉಸ್ತುವಾರಿ ವಹಿಸಿಕೊಂಡಿದ್ದ ಈ ಕಾರ್ಯಕ್ರಮಕ್ಕೆ ಅವರ ಗಂಡ, 4 ಮಕ್ಕಳು ಮತ್ತು ಅವರ ಇಬ್ಬರು ಸ್ನೇಹಿತೆಯರು ಎಲ್ಲರೂ ಹಾಜರಾಗಿದ್ದರು. ಅವರೆಲ್ಲರೂ ಬೆಳಗ್ಗೆಯಿಂದಲೇ ಈ ಕಾರ್ಯಕ್ರಮಕ್ಕೆ ತಯಾರಿಗಳನ್ನು ನಡೆಸುತ್ತಿದ್ದರು. ಆ ರಾತ್ರಿ ಚರ್ಚ್ನಲ್ಲಿ ಆ ಕಾರ್ಯಕ್ರಮ ಮುಗಿಯುವಾಗ 9:30 ಆಗಿತ್ತು. ಇದಾದ ನಂತರ ಅವರೆಲ್ಲ ನಗು ನಗುತ್ತಾ ನಡೆದುಕೊಂಡೇ ಮನೆ ಸೇರಿದ್ದರು. ಮನೆ ಸೇರುವಾಗ 9:50 ಆಗಿತ್ತು. ಇಲ್ಲಿಗೆ ಆ ದಿನ ಮುಗಿದಿತ್ತು. ಆ ದಿನ ಖುಷಿ ಖುಷಿಯಾಗಿಯೇ ಅವರು ಕಳೆದಿದ್ದರು. ಆದರೆ ಅದೇ ಅವರ ಜೀವನದ ಕೊನೆಯ ದಿನ ಎಂಬುದು ಅವರಿಗೆ ಗೊತ್ತಿರಲಿಲ್ಲ. ಮರುದಿನ ಬೆಳಿಗ್ಗೆ ಆ ಮನೆಯವರು ಬೇಗನೆ ಏಳದೇ ಇದ್ದುದನ್ನು ನೋಡಿ ಅಕ್ಕಪಕ್ಕದ ಮನೆಯವರು ಹೋಗಿ ಬಾಗಿಲು ಬಡಿಯುತ್ತಾರೆ. ಆದರೆ ಬಾಗಿಲು ಯಾರೂ ತೆರೆಯಲಿಲ್ಲ. ಕರೆದರೂ ಒಳಗಿಂದ ಉತ್ತರ ಬರಲಿಲ್ಲ. ಜೋಸಾಯ್ ಅವರ ಸಹೋದರನನ್ನು ಕರೆಸಲಾಯಿತು. ಅವರು ಬಂದು ನಕಲಿ ಕೀಯೊಂದರಿಂದ ಮನೆಯ ಬಾಗಿಲು ತೆರೆಯುತ್ತಾರೆ. ಆಗ ಕಂಡ ದೃಶ್ಯ ಮಾತ್ರ ಬೆಚ್ಚಿ ಬೀಳುವ ದೃಶ್ಯವಾಗಿತ್ತು. 8 ಮಂದಿಯೂ ಅಲ್ಲಿ ಸತ್ತು ಬಿದ್ದಿದ್ದರು. ಅವರನ್ನು ಕೊಡಲಿಯಿಂದ ಕೊಚ್ಚಿ ಕೊಲೆ ಮಾಡಲಾಗಿತ್ತು. ಯಾರೊಬ್ಬರ ಪ್ರಾಣವೂ ಉಳಿದಿರಲಿಲ್ಲ. ಆ ಭೀಕರ ದೃಶ್ಯ ನೋಡುವ ಧೈರ್ಯ ಯಾರಿಗೂ ಇರಲಿಲ್ಲ.
ಪ್ರತಿಯೊಂದು ಕೋಣೆಯಲ್ಲಿಯೂ ಒಂದು ಅಥವಾ ಎರಡರಂತೆ ಎಲ್ಲ 8 ಜನರ ಶವವು ಬಿದ್ದಿತ್ತು. ಅವರೆಲ್ಲರನ್ನೂ ಕೊಡಲಿಯಿಂದ ಕೊಚ್ಚಿ ಕೊಂದ ರೀತಿಯಲ್ಲಿ ಅದು ಕಾಣುತ್ತಿತ್ತು. ಆ ಕೊಡಲಿಯನ್ನು ಅಲ್ಲೇ ಪಕ್ಕದಲ್ಲಿ ಬಿಡಲಾಗಿತ್ತು. ಪೊಲೀಸರು ಬಂದು ಎಲ್ಲವನ್ನು ಪರಿಶೀಲಿಸುತ್ತಾರೆ. ಕೊಡಲಿ ಅಲ್ಲೇ ಇದ್ದುದರಿಂದ ಹಂತಕನನ್ನು ಹಿಡಿಯುವುದು ಸುಲಭವೆಂದೇ ಪೊಲೀಸರು ಅಂದಾಜಿಸುತ್ತಾರೆ. ಪೊಲೀಸರ ಪ್ರಕಾರ ಈ ಕೊಲೆಯನ್ನು ಮಾಡಿದವನು ಒಬ್ಬನೇ ಇರಬಹುದು ಅಥವಾ ಇಬ್ಬರಿರಬಹುದು. ಯಾಕೆಂದರೆ ಅವರಿಗೆ ಮನೆಯೊಳಗೆ ಸೇದಿ ಎಸೆದಿದ್ದ 2 ಸಿಗರೆಟ್ಗಳು ಸಿಗುತ್ತವೆ. ಹಾಗೆ ಪೊಲೀಸರು ಹೇಳುವ ಪ್ರಕಾರ ಹಂತಕರು ಇವರ ಮನೆಯಲ್ಲಿ ಇಲ್ಲದಾಗ ಮನೆಯೊಳಗೆ ಬಂದು ಬಚ್ಚಿಟ್ಟುಕೊಂಡಿರಬಹುದು. ಈ ಮೋರ್ ಅವರ ಕುಟುಂಬ ಮಲಗುವುದನ್ನೇ ಅವರು ಕಾಯುತ್ತಿದ್ದಿರಬಹುದು. ಆಗ ಈ ಸಿಗರೆಟ್ಗಳನ್ನು ಎಳೆದಿರಬೇಕೆಂದು ಪೊಲೀಸರು ಹೇಳುತ್ತಾರೆ. ಪೊಲೀಸರ ಪ್ರಕಾರ ಈ ಕೊಲೆಗಳು ಮಧ್ಯರಾತ್ರಿಯಿಂದ ಮುಂಜಾನೆ 3ರ ನಡುವೆ ನಡೆದಿರಬಹುದು ಎಂದು ಹೇಳುತ್ತಾರೆ. ಪೊಲೀಸರು ವಿವಿಧ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಳ್ಳುತ್ತಾರೆ. ಕೊಡಲಿಯೊಂದು ಆ ಕೊಲೆಗಳಿಗೆ ಜ್ವಲಂತ ಸಾಕ್ಷಿಯಾಗಿತ್ತು. ಆದರೆ ಪೊಲೀಸರ ತನಿಖೆಗೆ ಅದರಿಂದ ಯಾವುದೇ ಪ್ರಯೋಜನ ಆಗಲಿಲ್ಲ. ಆ ಸಮಯದಲ್ಲಿ ಇಡೀ ಅಮೆರಿಕವನ್ನೇ ನಡುಗಿಸಿದ್ದ ಈ ಘಟನೆಯಲ್ಲಿ ಇಬ್ಬರು ದಂಪತಿಗಳನ್ನು ಮತ್ತು 6 ಜನರು ಮಕ್ಕಳನ್ನು ಬರ್ಬರವಾಗಿ ಕೊಲೆಗೈಯಲಾಗಿತ್ತು. ಕೊಲೆಗೆ ಕಾರಣವೇನೆಂದು ಪೊಲೀಸರಿಗೆ ತಿಳಿಯಲಾಗಲಿಲ್ಲ. ಹಲವಾರು ಸೀರಿಯಲ್ ಕಿಲ್ಲರ್ಗಳನ್ನು ವಿಚಾರಣೆಗೊಳಪಡಿಸಲಾಯಿತು. ಕೊಡಲಿಯಿಂದಲೇ ಕೊಲೆ ಮಾಡುವ ಕೆಲವರನ್ನು ಹಿಡಿದು ತೀವ್ರ ವಿಚಾರಣೆ ಮಾಡಲಾಯಿತು. ಆದರೆ ಈ ಕೊಲೆಗೂ ಅವರಿಗೂ ಏನೂ ಸಂಬಂಧವಿಲ್ಲ ಎಂಬುದು ತಿಳಿಯುತ್ತದೆ. ಕೇಸ್ನ ಮೊದಲ ಬಾರಿಯ ವಿಚಾರಣೆಯಲ್ಲಿ ಸಾಕ್ಷಿಗಳ ಕೊರತೆಯಿಂದಾಗಿ ಕೇಸ್ ಬಿದ್ದು ಹೋಗುತ್ತದೆ. ಎರಡನೇ ಬಾರಿ ಹಂತಕರೆಂದು ಕೆಲವರನ್ನು ಪೊಲೀಸರು ಗುರುತಿಸಿದ್ದರೂ ಕೂಡ ಅವರೇ ಕೊಲೆ ಮಾಡಿದ್ದರೆಂದು ಪ್ರೂವ್ ಮಾಡಲು ಪ್ರಾಸಿಕ್ಯೂಷನ್ ವಿಫಲವಾಗುತ್ತದೆ. ಈ ಪ್ರಕರಣ 111 ವರ್ಷ ಕಳೆದರೂ ಇನ್ನೂ ಬಗೆಹರಿಯದೆ ಹಾಗೆಯೇ ಉಳಿದಿದೆ. ಆ ಕೊಲೆಗಾರ ಈಗಂತೂ ಬದುಕಿರಲು ಸಾಧ್ಯವಿಲ್ಲ. ಈ 8 ಜನರಲ್ಲಿ ಮೇರಿಯೊಬ್ಬಳು ಮಾತ್ರ ಕೊಲೆ ನಡೆಯುವಾಗ ಎಚ್ಚರವಾಗಿದ್ದಳು ಎಂದು ಪೋಸ್ಟ್ ಮಾರ್ಟಂ ವರದಿಯಲ್ಲಿ ತಿಳಿದಿತ್ತು. ಉಳಿದವರೆಲ್ಲರೂ ನಿದ್ರೆಯಲ್ಲಿರುವಾಗಲೇ ಅವರ ತಲೆ ಒಡೆಯಲಾಗಿತ್ತು. ಕೊಡಲಿಯಿಂದ ಬೀಸಿ ಎತ್ತುವ ರಭಸಕ್ಕೆ ರಕ್ತ ಮನೆಯ ಸೀಲಿಂಗ್ಗೆ ಕೂಡ ಅಂಟಿತ್ತು. ಆ ದಿನ ಆ ಹಂತಕ ಕೊಡಲಿಯನ್ನು ಹೊರಗಿಂದ ತಂದಿರಲಿಲ್ಲ. ಅದೇ ಮನೆಯಲ್ಲಿದ್ದ ಕೊಡಲಿಯಿಂದ ಅವರೆಲ್ಲರ ಹತ್ಯೆಗೈದಿದ್ದ. ಕೊಡಲಿಯನ್ನು ಅಲ್ಲೇ ಬಿಟ್ಟು ಪರಾರಿಯಾಗಿದ್ದ. ಇಂದಿಗೂ ಬಗೆಹರಿಯದೆ ಉಳಿದ the axe murder ಅಮೆರಿಕಾದ ಕ್ರೈಮ್ ಇತಿಹಾಸದಲ್ಲಿ ಕಪ್ಪು ಚುಕ್ಕಿಯಾಗಿಯೇ ಉಳಿದಿದೆ.